ಈ ಮನೆ ಕನ್ಸ್ಟ್ರಕ್ಷನ್ಗೆ ಹೆಚ್ಚು ಕಡಿಮೆ 1 ಕೋಟಿ ಆಯಿತು. ಈಗ ಇದ್ರ ವ್ಯಾಲ್ಯೂ ಒಂದು 2 ಕೋಟಿ ಮೇಲಿದೆ. 15ರಿಂದ 20 ಲಕ್ಷ ಬರ್ತಿದ್ದಂತೆ ವರ್ಷಕ್ಕೆ ಯೂಟ್ಯೂಬಿಂದ. ಹೇಗಾಗಿರ್ಬೇಕು ಅಂತಂದರೆ ಮುಂದೆ ಲೈಫಲ್ಲಿ ವರ್ಕ್ ಮಾಡದೆ ಹೋದ್ರೂ ದುಡ್ಡು ಬರ್ತಾ ಇರಬೇಕು. ಜಾಬ್ ಬೈಕ್ ಇದೆಯಲ್ಲ, ಇದು ನಂದು, ಅದು ವರ್ಕ್ ಆಗಲ್ಲ. ನೀವು ಯಾವತ್ತೂ ಆಡಿಯನ್ಸನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಆಡಿಯನ್ಸ್ ಯಾರು, ಅವ್ರಿಗೆ ಏನು ಬೇಕು.
ಓ ಮೈ ಗಾಡ್, 11 ಲಕ್ಷ ಲೋನು
ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡಿದ್ದೆ. ನನ್ನ ಲೈಫಲ್ಲಿ ಅನ್ಕೊಂಡಿದ್ದ ಕಾರು ಇದೆ, ವಿಷನ್ ಬೋರ್ಡಲ್ಲಿ ಹಾಕಿದ್ದು ಅದೇ, ನನ್ನ ತಲೆಯಲ್ಲಿ ಇದ್ದಿದ್ದು ಅದೇ. ಈ 30 ರೂಪಾಯಿ DC ಮೋಟ್ರಿಂದ 3 ಲಕ್ಷ ರೂಪಾಯಿ ಮಾಡಿದೆ ಅಂತಲೂ ಹೇಳ್ಬೋದು. 65 ಲಕ್ಷ ಅದು ಇನ್ವೆಸ್ಟ್ ಮಾಡಿದ್ದೀನಿ.
ಸ್ಟಾಕ್ಗೆ.
ಯೂಟ್ಯೂಬ್ ಆದಮೇಲೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಶುರು ಮಾಡಿದೆ. ಅಫಿಲಿಯೇಟ್ ಆದಮೇಲೆ ಫೇಸ್ಬುಕ್ ಶುರು ಮಾಡಿದೆ. ಫೇಸ್ಬುಕ್ ಆದಮೇಲೆ ಇನ್ಸ್ಟಾಗ್ರಾಮ್ ಶುರು ಮಾಡಿದೆ. ಇನ್ಸ್ಟಾಗ್ರಾಮ್ ಆದಮೇಲೆ ಆನ್ಲೈನ್ ಕೋರ್ಸಸ್ ಶುರು ಮಾಡಿದೆ. ಸ್ಟಾಕ್ ಮಾರ್ಕೆಟ್ ಶುರು ಮಾಡಿದೆ. ರೆಂಟ್ ಶುರು ಆಯಿತು. ನೀವೊಂದು ಹೇಳಿದ್ರಿ, ಬೇರೆಯಕ್ಕಿಂತ ನನ್ನ ವಿಡಿಯೋ ತುಂಬ ಚೆನ್ನಾಗಿದೆ, ಆದರೂ ವ್ಯೂಸ್ ಬರ್ತಿಲ್ಲ ಅಂತ ಅಂದ್ಬಿಟ್ಟು. ಸುಮಾರು ಜನ ಕ್ರಿಯೇಟರ್ಸ್ ಈ ಥರ ಹೇಳಿದ್ದಾರೆ. ಯಾರು ಹೇಳ್ತಿರೋದು ಇದನ್ನು? ಕ್ರಿಯೇಟರ್ ಹೇಳ್ತಿರೋದು.
ಆಡಿಯನ್ಸ್ ಹೇಳ್ತಾ ಇಲ್ಲ,
ನಿಮ್ಗೆ ಯೂಟ್ಯೂಬ್ ಅನಾಲಿಟಿಕ್ಸ್ ಹೇಳ್ತಿದ್ಯಾ ಅಥವಾ ಆಡಿಯನ್ಸ್ ಹೇಳ್ತಿದ್ದಾರಾ?
ಅವರಿಬ್ರು ಹೇಳ್ತಾ ಇಲ್ಲ.
ಹೇಳ್ತಿಲ್ಲ. ಅದರ ಅರ್ಥ ಏನು ಅಂತಂದರೆ ಎಲ್ಲೋ ಮಿಸ್ಸಿಂಗ್ ಇದೆ. ಒಬ್ಬರು ನಿಮ್ಮ ವಿಡಿಯೋನ ನೋಡಬೇಕು ಅಂತಂದರೆ ಸ್ಟಾರ್ಟಿಂಗ್ ಅವ್ರು ಕ್ಲಿಕ್ ಮಾಡಬೇಕಂದ್ರೆ ಎರಡು ಫ್ಯಾಕ್ಟರ್ ಬರುತ್ತೆ. ಒಂದು, ನೀವು ತೋರಿಸ್ತಿರೋ ಇಮೇಜ್ ಅವ್ರ ಅಟೆನ್ಷನ್ ಗ್ರ್ಯಾಬ್ ಮಾಡ್ತಿದ್ಯಾ. ಎರಡನೇದು, ನೀವು ಹಾಕಿರೋ ಟೈಟಲ್ ಚೆನ್ನಾಗಿದೆಯಾ. ನಿಮ್ಗೆ ಒಂದು ಸಿಂಪಲಾಗಿ ಈಗ ಹೇಳ್ತೀನಿ, ನನಗೆ ಇಂಗ್ಲೀಷ್ ಕ್ಲಾಸಸ್ ಮಾಡ್ತೀನಿ ಅಂದ್ಕೊಳ್ಳಿ, ಒಂದು ವಿಡಿಯೋ ಮಾಡ್ತೀನಿ ಇಂಗ್ಲೀಷ್ ಮೇಲೆ, ಇಂಗ್ಲೀಷ್ ಕಲಿಯೋದು ಹೇಗೆ ಅಂತ ಒಂದು ವಿಡಿಯೋ ಮಾಡ್ತೀನಿ. ಟೈಟ್ಲು ಅದನ್ನೇ ಕೊಡ್ತೀನಿ, ಥಂಬ್ನೇಲ್ ಅದನ್ನೇ ಕೊಡ್ತೀನಿ. ಕ್ಲಿಕ್ ಮಾಡ್ತಾರೆ ಜನ, ಮಾಡ್ಬೋದು, ಮಾಡದೇ ಇರ್ಬೋದು. ನಾನು ಎರಡನೇ ಥಂಬ್ನೇಲ್ ಕೊಡ್ತೀನಿ, 30 ದಿನಗಳಲ್ಲಿ ಇಂಗ್ಲೀಷ್ ಕಲಿಯಿರಿ, ಬರೀ 10 ನಿಮಿಷ ಪ್ರಾಕ್ಟೀಸ್ ದಿನಕ್ಕೆ.
ಮೇ ಬಿ ಇದನ್ನು ಕ್ಲಿಕ್ ಮಾಡೇ ಮಾಡ್ತಾರೆ ಅನ್ಸುತ್ತೆ.
ಯಾಕೆ 30 ದಿವಸದಲ್ಲೇ ಅವ್ರು ಬರೀ 10 ನಿಮಿಷ ಪ್ರಾಕ್ಟೀಸ್ ಒಂದು ದಿವಸಕ್ಕೆ, ಬಾಗುರು ನೋಡೋಣ, ನಾನು ಕಲಿಬೇಕು ಇಂಗ್ಲೀಷು ಅಂತ ಬರ್ತಾರೆ.
ಹೇಗೆ 30 ದಿನದಲ್ಲಿ?
ಇಲ್ಲೇನಾಯಿತು, ಮೊದಲನೇರು ಇದಕ್ಕಿಂತ ಚೆನ್ನಾಗಿ ಕಾಂಟೆಂಟ್ ಮಾಡಿರ್ಬೋದು, ಇದಕ್ಕಿಂತ ಚೆನ್ನಾಗಿ ಮಾತಾಡಿರ್ಬೋದು ಮೊದಲನೇದವರು, ಬಟ್ ಜನಕ್ಕೆ ಅದ್ರ ಮೇಲೆ ಇಂಟ್ರೆಸ್ಟೇ ಬರ್ತಿಲ್ವೇ, ಅವ್ರು ಕ್ಲಿಕ್ಕೇ ಮಾಡ್ತಿಲ್ಲ. ಕ್ಲಿಕ್ಕೇ ಮಾಡ್ತಿಲ್ಲ ಅಂತಂದ್ರೆ ನೋಡಲ್ಲ. ಎರಡನೇ ಉದಾಹರಣೆ ಕೊಡ್ತೀನಿ, ಇದು ಕ್ಲಿಕ್ ಆಯಿತು. ಈಗ ಓಕೆ, ವಿಡಿಯೋನು ಚೆನ್ನಾಗಿದೆ, ಎಲ್ಲ ಇದೆ, ಬಟ್ ಆದರೂ ನೋಡ್ತಿಲ್ಲ. ನಿಮ್ಗೆ ಹೆಂಗೆ ಗೊತ್ತು? ನಿಮ್ದು 10 ನಿಮಿಷ ವಿಡಿಯೋ ಇರುತ್ತೆ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಆಡಿಯನ್ಸ್ ನೋಡ್ತಿದ್ದಾರೆ? 50% ನೋಡ್ತಿದ್ದೀರಾ, 70%ವರೆಗೂ ನೋಡ್ತಿದ್ದೀರಾ, ಅದು ಮ್ಯಾಟರ್ ಆಗುತ್ತೆ. ಎಕ್ಸಾಂಪಲ್, ಅದೇ ಟಾಪಿಕ್ ತೊಗೋತೀನಿ ಮತ್ತೆ. ಹಾಯ್ ಗೆಳೆಯರೇ, ನನ್ನ ಶ್ರೀರಾಮ್ ಬೇನೂರ್. ಈ ವಿಡಿಯೋಲಿ ನಾನು ನಿಮಗೆ ಇಂಗ್ಲೀಷ್ ಮಾತಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಅಂತ ಹೇಳ್ತೀನಿ. ಇದು ನನ್ನ ಎಂಟ್ರಿ ಲೈನು, ಹುಕ್ ಲೈನ್ ಅಂತ ಕರಿತೀವಿ. ಎರಡನೇದ್ರಲ್ಲಿ ಹೇಳ್ತೀನಿ, ಇಂಗ್ಲೀಷ್ ಕಲಿಯೋದು ಭಾಳ ಕಷ್ಟ ಅನಿಸ್ತಿದೆ ನಿಮಗೆ, ಬರೀ 30 ದಿವಸದಲ್ಲಿ 10 ನಿಮಿಷ ಟೈಮ್ ಇನ್ವೆಸ್ಟ್ ಮಾಡಿ ಇಂಗ್ಲೀಷ್ನ ಸುಲಭವಾಗಿ ಕಲಿಯೋದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾವುದ್ರಲ್ಲಿ ರಿಟರ್ನ್ ಆಗ್ತಾರೆ ಈಗ?
Second one, intro is the main.
ಯಾಕೆ ಹೇಳಿ? ಹೌದು, ಯಾಕೆ ನಾನು ಹೇಳ್ತಿದ್ದೀನಿ, ನಿಮ್ಗೆ ಕಷ್ಟ ಆಗ್ತಿದೆ, ನಾನು ಅವ್ರ ಎಮೋಷನ್ ಜೊತೆ ಕನೆಕ್ಟ್ ಆಗ್ತಿದ್ದೀನಿ.
Okay,
ಹೌದು ಗುರು, ನಂಗೆ ಕಷ್ಟ ಆಗ್ತಿದೆ, ಅವ್ರ ಎಮೋಷನ್ ಜೊತೆ ಕನೆಕ್ಟ್ ಆದ್ನ, ಅವ್ರ ಟೈಮ್ ಲೈನ್ ಕೊಟ್ಟನ 30 ದಿವಸ ಅಂತ ಅಂದ್ಬಿಟ್ಟು, ಮತ್ತು ಅವ್ರು ಹೇಳ್ತಿದ್ದೀನ 10 ನಿಮಿಷದಲ್ಲಿ 10 ನಿಮಿಷ ಒಂದು ದಿವಸಕ್ಕೆ ಪ್ರಾಕ್ಟೀಸ್ ಅಂತ ಅಂದ್ಬಿಟ್ಟು, ಆಯ್ತು ಸರಿ, ನಾನು 10 ನಿಮಿಷ ನಾನು ಒಂದು ದಿವಸಕ್ಕೆ ಇನ್ವೆಸ್ಟ್ ಮಾಡ್ಬೋದು.
ಅಂದರೆ ಮೀನ್ಸ್ ನೀವು ಹೇಳೋ ಪ್ರಕಾರ ನಾವು ಆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಜಸ್ಟ್ ಒನ್ ಹೆಡ್ಲೈನ್ಸ್ ಥರ, ಪೇಪರಲ್ಲಿ ಹೇಗೆ ಹೆಡ್ಲೈನ್ಸ್ ಬರುತ್ತೆ, ಹೆಡ್ಲೈನ್ಸಲ್ಲಿ ಹೇಳ್ದಂಗೆ ಹೇಳ್ದಾಗ ಆಡಿಯನ್ಸಿಗೆ ಕನೆಕ್ಟ್ ಆಗುತ್ತೆ. ಓ,
ಕನೆಕ್ಟ್ ಆಗಬೇಕು, ಕಾಂಟೆಂಟು ಹಾಗೆ ಇರಬೇಕು. ಈಗ ಸುಮಾರು ಜನ ಏನು ಮಾಡ್ತಾರೆ, ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. A2Cಲಿ ನಾವು ವಿಡಿಯೋಸ್ ಹಾಕ್ತಿದ್ವಿ ಇದೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾನು A2C ಶುರು ಮಾಡಿದಾಗ ಸುಮಾರು ವಿಡಿಯೋಸು ಮಾಡಿ ಹಾಕಿದ್ದು ಇದೇ DC motor projects ಮಾಡ್ಕೊಂಡು. ಇದೆಷ್ಟು 30 ರೂಪಾಯಿ ಪ್ರಾಜೆಕ್ಟ್ ಎಕ್ಸ್ಪೆನ್ಸ್ ಬಂದ್ಬಿಟ್ಟು 100 ರೂಪಾಯಿ ಇರ್ತಿತ್ತು. ಸುಮಾರು ಜನ ನೋಡೋರು, ಲಕ್ಷಗಟ್ಟಲೆ ನೋಡೋರು. ಬರ್ತಾ ಬರ್ತಾ ನಾನು ಅಡ್ವಾನ್ಸ್ ಆದೆ, ಕಲಿತೆ, ಕಾಂಪ್ಲಿಕೇಟೆಡ್ ಪ್ರಾಜೆಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಏನು RC plane ಮಾಡೋದು ಹೆಂಗೆ, RC boat ಮಾಡೋದು ಹೆಂಗೆ, ಇನ್ವೆಸ್ಟ್ಮೆಂಟ್ ಎಷ್ಟು, 12,000 15,000. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗತ್ತೆ ಬೇರೆಯವ್ರಿಗೆ? ಎಲ್ರಿಗೂ ಆಗಲ್ಲ. ಆ ವಿಡಿಯೋಗಳಿಗೆ ವ್ಯೂಸ್ ಬರೋದೇ ಕಡಿಮೆ ಆಯಿತು. ಯಾಕೆ? ಅದು ಎಲ್ರಿಗೂ ಕನೆಕ್ಟ್ ಆಗಲ್ಲ. ಪಾಪ ಅವ್ರು ಸೈನ್ಸ್ ಪ್ರಾಜೆಕ್ಟ್ ಮಾಡಬೇಕು ಅಂತಿದ್ದವರು ಸಣ್ಣ ಸಣ್ಣದ್ರಿಂದ. ನಾನು ತೊಗೊಂಬಂದ್ಬಿಟ್ಟು ನೀನು ಇದನ್ನು ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಕ್ಕೆ ಹೋದರೆ ಅದು ವರ್ಕ್ ಆಗಲ್ಲ. ನೀವು ಯಾವತ್ತೂ ಆಡಿಯನ್ಸನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಆಡಿಯನ್ಸ್ ಯಾರು, ಅವ್ರಿಗೆ ಏನು ಬೇಕು, ಅವ್ರಿಗೆ ಬೇಕಾಗಿದ್ದನ್ನು ಕೊಟ್ಟರೆ ವಿಡಿಯೋ ಓಡುತ್ತೆ.
ಓಕೆ.
ನನಗೆ ಬೇಕಾಗಿದ್ದನ್ನು ನಾನು ಕೊಡ್ತೀನಿ ಗುರು, ನೀನು ಬೇಕಾದ್ರೆ ನೀನು ನೋಡು, ಬೇಡ ಅದು ಬಿಡು ಅಂತಂದರೆ ಓಡಲ್ಲ,
ಕೆಲವೊಮ್ಮೆ ಅದು ಹೆಂಗೆ ಅಂತ ಹೇಳಿದರೆ, ನಮಗೆ ಓಡುತ್ತೆ ಅಂತಲೇ ಅಂದ್ಕೊಂಡಿರಲ್ಲ, Worst editing ಏನೋ ಒಂದು ಯಾರೋ ಒಬ್ರು ಪರ್ಸನ್ ಭೇಟಿ ಮಾಡಿರ್ತೀವಿ, ಅವ್ರ ವಿಷಯಗಳೇ ಇರಲ್ಲ, ಏನೋ ಒಂದು ಹೇಳಿರ್ತಾರೆ, ಅಯ್ಯೋ ಇದು ಓಡುತ್ತೋ ಬಿಡುತ್ತಾ ಅಂತೆಲ್ಲ ಹಾಕ್ಬೇಕಾದ್ರೇ ಯಾವುದಾದ್ರೂ ಒಂದು ಕಂಟೆಂಟ್ ಇರಲ್ಲ ಅಂತ ಹೇಳಿ ಹಾಕಿರ್ತೀವಿ.
ಅದು ಓಡುತ್ತೆ. ಹೌದು. ಹ್ಞೂ
ಅದೇ ಮಿಲಿಯನ್ಸ್ ಕಟ್ಟಲೆ, ಮಿಲಿಯನ್ಸ್ ಎಲ್ಲ ಕೋಟಿಗಟ್ಟಲೆ ಹೋಗಿರುತ್ತೆ.
ಹೌದು. ಹ್ಞೂ
ಕೆಲವೊಂದು ತುಂಬ ನೀಟಾಗಿ ಎಡಿಟ್ ಮಾಡಿ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು ಹೋಗಿರಲ್ಲ.
ಹೌದು ಹೌದು. ಹಾಂ
ಆ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಹೆಂಗಪ್ಪ ಗುರು ಯೂಟ್ಯೂಬ್ ಅರ್ಥ ಮಾಡ್ಕೊಳ್ಳೋದಂತ ಅನ್ನಿಸ್ಬಿಡುತ್ತೆ.
ಹಾಂ ಹಾಂ. ಇದನ್ನ ಒಂದು ಉದಾಹರಣೆ ಕೊಡ್ತೀನಿ. ನಾವು ಜಾಸ್ತಿ ಎಡಿಟಿಂಗ್ ಮಾಡಿ ಫ್ಯಾನ್ಸಿ ಮಾಡಿದಾಗ ಕೆಲವು ಸಲ ಆಡಿಯನ್ಸ್ ಅಷ್ಟು ಕನೆಕ್ಟ್ ಆಗದೆ ಇರ್ಬೋದು. ಯಾವಾಗ ರಾ ಥರ ರಿಯಲಿಸ್ಟಿಕ್ ಇರುತ್ತಲ್ಲ ಆವಾಗ ಆಡಿಯನ್ಸ್ ಕನೆಕ್ಟ್ ಆಗ್ತಾರೆ. ಒಂದು ಸಣ್ಣ ಉದಾಹರಣೆ, ಒಂದ್ಸಲ ಎಡಿಟಿಂಗ್ ಮಾಡ್ಬೇಕಾದ್ರೆ ಎಡಿಟಿಂಗಲ್ಲಿ ಏನೋ ಮಿಸ್ಟೇಕ್ ಆಯಿತು, 6 ಸೆಕೆಂಡು ಕ್ಲಿಪ್ಪೇ ಇಲ್ಲ ಅಲ್ಲಿ, ಬ್ಲ್ಯಾಂಕ್ ಸ್ಕ್ರೀನು. ಸರಿ ಅಂತ ಅಂದ್ಬಿಟ್ಟು 3 ದಿವಸ ಆದಮೇಲೆ ನೋಡ್ತೀನಿ ಆ ವಿಡಿಯೋ ಚೆನ್ನಾಗಿ ವ್ಯೂಸ್ ಬರ್ತಿದೆ. ಯಾಕೆ ಇದು ವ್ಯೂಸ್ ಚೆನ್ನಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು ಹೋಗಿ ನೋಡಿದೆ. ಸುಮಾರು 15 ಸೆಕೆಂಡ್ ಆದಮೇಲೆ 6 ಸೆಕೆಂಡ್ವರೆಗೂ ಅದು ಬ್ಲ್ಯಾಂಕ್ ಇದೆ. ಅಲ್ಲಿ ಆಡಿಯನ್ಸ್ ಹೈಯೆಸ್ಟ್ ರಿಟೆನ್ಷನ್. ಯಾಕೆ ಆಡಿಯನ್ಸ್ ರಿಟೆನ್ಷನ್ ಇಷ್ಟು ಜಾಸ್ತಿ ಇದೆ ಅಂತ ನಾನು ಯೋಚನೆ ಮಾಡಿದಾಗ ನನಗೆ ಅರ್ಥ ಆಯಿತು, ಪೂರ್ತಿ ಬ್ಲ್ಯಾಂಕ್ ಔಟ್ ಸ್ಕ್ರೀನು. ಆ ನೋಡ್ತಿದ್ದವ್ರಿಗೆ ತಲೆ ಕೆಟ್ಟೋಗಿದೆ, ಅಯ್ಯೋ ನನ್ನ ಮೊಬೈಲ್ಗೆ ಏನಾರ ಆಯ್ತಾ, ನನ್ನ ಲ್ಯಾಪ್ಟಾಪ್ಗೆ ಏನಾರ ಆಯ್ತಾ, ಹಿಂದೆ ಮುಂದೆ ಬಂದು ನೋಡ್ತಿದ್ದಾರೆ ಅವ್ರು ಮತ್ತೆ. ಸೊ ಹಿಂಗಾಗಿ ಆ 6 ಸೆಕೆಂಡಲ್ಲಿ ಅದು ನನ್ನ ಬೈ ಮಿಸ್ಟೇಕ್ ಆಗಿರೋದು, ಅದು ಬ್ಲ್ಯಾಂಕ್ ಸ್ಕ್ರೀನು. ಅವ್ರೇನು ಅನ್ಕೊಂಡ್ರು, ಅವ್ರ ಮೊಬೈಲ್ಗೆ ಏನೋ ಆಯಿತು, ಅವ್ರ ಲ್ಯಾಪ್ಟಾಪ್ಗೆ ಏನೋ ಆಯಿತು, ಹಿಂದೆ ಮುಂದೆ ಬಂದು ನೋಡೋಕೆ ಶುರು ಮಾಡಿದ್ರು. ಅಲ್ಲಿ ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಆಯಿತು. ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಆಗಿ ಮುಂದೆ ವ್ಯೂಸ್ ಬರೋಕ್ಕೆ ಜಾಸ್ತಿ ಶುರು ಆಯಿತು.
ಓಕೆ.
ಸೊ ಏನು ಅಂತಂದರೆ, ಕಾಂಟೆಂಟ್ ಕ್ರಿಯೇಟ್ ಮಾಡ್ತಿರೋದನ್ನ ಸ್ಲೈಟ್ಲಿ ಡಿಫ್ರೆಂಟಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಕ್ಲಿಕ್ ಆಗ್ಬೋದು.
ಹ್ಞೂ ಹ್ಞೂ ಓಕೆ
ಸ್ಲೈಟ್ಲಿ ಡಿಫ್ರೆಂಟಾಗಿ ಏನು ಅಂತಂದರೆ, ಈಗ ನಾನು ನಿಮಗೆ ಯೂಟ್ಯೂಬಿಂದ ಒಂದು ವಿಡಿಯೋಯಿಂದ 3 ಲಕ್ಷ ರೂಪಾಯಿ ಮಾಡಿದೆ ಅಂತಲೇ ಹೇಳ್ಬೋದು. ಆದರೆ ನಾನು ಈ 30 ರೂಪಾಯಿ DC ಮೋಟ್ರಿಂದ 3 ಲಕ್ಷ ರೂಪಾಯಿ ಮಾಡಿದೆ ಅಂತಲೇ ಹೇಳ್ಬೋದು. ಯಾವ್ದು ಜಾಸ್ತಿ ಗ್ರ್ಯಾಬ್ ಮಾಡುತ್ತೆ, ಇದು ಗ್ರ್ಯಾಬ್ ಮಾಡುತ್ತೆ. ಯಾಕೆ ಹೇಳಿ, ನಾನು ನಾರ್ಮಲ್ ಸ್ಟೈಲ್ ಕಿಲ್ನ ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡಿ ಹೇಳ್ತೀನಿ. ಹಾಗೆ ಪ್ರತಿಯೊಂದು ಕಾಂಟೆಂಟ್ ಕ್ರಿಯೇಷನಲ್ಲೂ ಹಾಗೆ. ಇನ್ಫ್ಯಾಕ್ಟ್ ನಾನು ನಿಮ್ಗೆ ಏನು ಹೇಳಿದ್ನಲ್ಲ, ಫೋಲ್ಡಿಂಗ್ ಟೇಬಲ್ಗೆ 18 ಮಿಲಿಯನ್ ವ್ಯೂಸ್ ಬಂದಿದೆ ಅಂತಂದಲ್ಲ, ಯಾಕೆ ಅಂದರೆ ಆ ಕಾಂಟೆಂಟ್ ಸ್ಟೈಲ್ ಹತ್ರ ಡಿಫ್ರೆಂಟ್ ಆಗಿದೆ.
ಓಕೆ
ನಾನು ನಿಂತು ಮಾತಾಡ್ತಿಲ್ಲ ಅಲ್ಲಿ, ಅವ್ರು ತೋರಿಸ್ಬಿಟ್ಟು ಮಾತಾಡ್ತಿದ್ದೀನಿ.
Okay, nice nice. ಇವಾಗ ಇಲ್ಲಿ ಸ್ಟುಡಿಯೋಗಳು ಬಂದಾಗ ನೀವು ಎಷ್ಟು ಮೈನು ಇನ್ವೆಸ್ಟ್ ಮಾಡಿದರೆ? ಲ್ಯಾಪ್ಟಾಪ್ ಇರ್ಬೋದು, ಮೈಕ್ ಇರ್ಬೋದು, ಕ್ಯಾಮ್ರಾಗೆಲ್ಲ ಸೇರಿ.
ಪೂರ್ತಿ ಒಂದು ಟೂರ್ ಕೊಡ್ತೀನಿ ನಿಮ್ಗೆ ಈಗ, ಅದರದ್ದು ಪೂರ್ತಿ ಸ್ಟುಡಿಯೋ ಸೆಟಪ್ಪೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ.
ಫೈನಲಿ ಇದು ನಿಮ್ಮ ಡ್ರೀಮ್ ಹೌಸ್.
ಎಷ್ಟೋ ವರ್ಷಗಳಿಂದ ಆಸೆ ಇತ್ತು. 2020ರಲ್ಲಿ ಮನೆ ಕಟ್ಟಿದ್ವಿ. ಅವಾಗ ತಂದೆ ಒಂದು ಮಾತು ಹೇಳಿದ್ರು, ಅವ್ರಿಗೆ ಒಂದು ಆಸೆ ಇತ್ತಂತೆ 2 ಫ್ಲೋರ್ ಮನೆ ಕಟ್ಟಿಸ್ಬೇಕು ಅನ್ನೋದು. ಅವ್ರಿಗೆ ಎಷ್ಟು ಸಾಲ ಇತ್ತಂದ್ರೆ ನಮ್ಮದು ಎಜುಕೇಷನ್ ಅದು ಇದೆಲ್ಲ ಸೇರಿ ಅವ್ರ ಮನೆ ಕಟ್ಟೋಕ್ಕಾಗಿರಲಿಲ್ಲ. ಈ ಮನೆ ಕಟ್ಟದ್ಮೇಲೆ ಅವ್ರೇನು ಹೇಳಿದ್ರು ಅಂತಂದರೆ, ನನ್ನ ಆಸೆ ಅಟ್ಲೀಸ್ಟ್ ಹೀಗಾದರೂ ನೆರವೇರ್ತಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಮನೆ ಅಂತಂದರೆ ಭಾಳ ಖುಷಿ.
ವಾವ್.
ಅದಕ್ಕೆ ಹೆಸರು ನೋಡಿ ನಗು ಅಂತ ಇಟ್ಟಿದ್ದೀವಿ. ಹೆಸರು ನಗು, ಯಾವಾಗಲೂ ನಗ್ನಗ್ತಾ ಇರಬೇಕು ಮನೇಲಿ ಅಂತಂದ್ಬಿಟ್ಟು.
ಟೋಟಲ್ ಆಗಿ ಮನೆ ತಗೊಂಡಿದ್ದದ್ದು ಕನ್ಸ್ಟ್ರಕ್ಷನ್ ಎಲ್ಲ ಸೇರಿ ಎಷ್ಟಾಯ್ತು ಇವಾಗ?
ಈ ಮನೆ ಕನ್ಸ್ಟ್ರಕ್ಷನ್ಗೆ ಹೆಚ್ಚು ಕಡಿಮೆ 1 ಕೋಟಿ ಆಯಿತು. ಈಗ ಇದ್ರ ವ್ಯಾಲ್ಯೂ ಒಂದು 2 ಕೋಟಿ ಮೇಲಿದೆ.
2 ಕೋಟಿ ಒಡೆಯ ಹಾಗಾದ್ರೆ ನಮ್ಮ ಶ್ರೀರಾಮ್ ಬೆನ್ನೂರ್ brother.
<laughs> Thank you.
ಹೀಗೆ ಒಂದಲ್ಲ ಒಂದು 10 ಮನೆಗಳನ್ನ ಕಟ್ಟೋಷ್ಟು ಸಾಮರ್ಥ್ಯ ನಿಮ್ದಾಗ್ಲಿ. ಇದ್ರ ಜೊತೆಗೆ ಸೈಟ್ ಏನಾರು ಮತ್ತೆ ಏನಾರು ತಗೊಂಡ್ರ?
ಬೇರೆ ಕಡೆ ಇನ್ವೆಸ್ಟ್ಮೆಂಟ್ಗೆ ಅಂತ ತೊಗೊಂಡಿದ್ದೀನಿ. ಸೊ ಅದು ಮಾಡ್ತಿರ್ತೀವಿ ಸುಮ್ಮನೆ.
ಏನು
ಅಲ್ಲೊಂದು 30-40 ಸೈಟ್ ತೊಗೊಂಡಿದ್ವಿ ಇನ್ವೆಸ್ಟ್ಮೆಂಟ್ಗೆ ಅಂತ, ಸುಮ್ಮನೆ ಇನ್ವೆಸ್ಟ್ಮೆಂಟ್ಗೆ ಅಂತ,
ಸುಮ್ಮನೆ ನೋಡಿದ್ರೆ ಸುಮ್ಮನೆ ಇನ್ವೆಸ್ಟ್ಮೆಂಟ್, ನಮ್ದೆಲ್ಲ ಕನ್ಸೋದು, ಇವ್ರದ್ದು ಸುಮ್ಮನೆ ಇನ್ವೆಸ್ಟ್ಮೆಂಟ್ ಇರ್ಲಿ ಒಂದು ಅಂತ ಹೇಳಿ.
ಸುಮ್ಮನೆ ಇನ್ವೆಸ್ಟ್ಮೆಂಟ್ಗೆ ಅಂತ. ಹಾಂ, ಯಾಕೆ ಬೆಳೀತಿರುತ್ತಲ್ಲ, ಅಕೌಂಟಲ್ಲಿ ದುಡ್ಡಿದ್ರೆ ಖಾಲಿ ಆಗ್ಬಿಡುತ್ತೆ. ಎಲ್ಲ ಇನ್ವೆಸ್ಟ್ ಮಾಡಿದ್ರೆ ಬೆಳೀತಿರುತ್ತೆ. ಸೈಟ್ಸಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತೀನಿ, ಮ್ಯೂಚುವಲ್ ಫಂಡ್ಸಲ್ಲಿ.
ಓಕೆ ಓಕೆ.
ಸೊ ಹಾಗೆ ಬೇರೆ ಬೇರೆ ಥರ ಇನ್ವೆಸ್ಟ್ ಮಾಡ್ತಾ ಇರ್ತೀನಿ.
ಲೈಫ್ ಕಂಪ್ಲೀಟ್ ಆಗಿ ಪ್ಯಾಕೇಜ್ ಆಫ್ ಪ್ಲಾನಿಂಗು.
ಹಾಂ, ಯಾಕಂದರೆ ಫ್ಯೂಚರ್ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೇ ಅದು ಗ್ರೋ ಆಗ್ತಿರುತ್ತೆ. ಇಲ್ಲ ಅಂತಂದರೆ ಬರೀ ಈಗ ದುಡಿಯೋದು ಈಗ ಖರ್ಚು ಮಾಡಿದ್ರೆ ಫ್ಯೂಚರ್ಗಿರಲ್ಲ. ಸೊ ಏನಿದ್ರು ನೆಕ್ಸ್ಟ್ ಇನ್ನು 1ರಿಂದ 1.5 ವರ್ಷದಲ್ಲಿ ಹೇಗಾಗಿರ್ಬೇಕು ಅಂತಂದರೆ ಮುಂದೆ ಲೈಫಲ್ಲಿ ವರ್ಕ್ ಮಾಡದೆ ಹೋದ್ರೂ ದುಡ್ಡು ಬರ್ತಿರ್ಬೇಕು, ಅದು ಪ್ಲ್ಯಾನು.
ಕೂತಿದ್ದು. ಓಕೆ.
ಹಾಂ, ಈಗ ಹಾಂ ಇದು ನೆಕ್ಸ್ಟ್ ದುಡಿಯೋದೆಲ್ಲ ಹೆಂಗೆ ಅಂತಾರೆ, it just the passion, ಮಾಡಬೇಕು, ಬೇರೆಯವ್ರು ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡೋದೇ ಹೊರತು ದುಡ್ಡುಗೋಸ್ಕರ ಮಾಡಬೇಕು ಅನ್ನೋದು ಇರಬಾರ್ದು.
ಇಷ್ಟು ದಿನ ದುಡ್ದಿದ್ದಾಯ್ತು.
ಅಫ್ಕೋರ್ಸ್ ದುಡ್ಡು ಮಾಡ್ತಿರ್ತೀವಿ, ಬಟ್ ನಮಗೆ ಬೇಕಾಗಿರೋ ನೆಸೆಸಿಟಿಗೆ ಬೇಕಾದಷ್ಟು ದುಡ್ಡು ಇನ್ನೊಂದು 2 ವರ್ಷದಲ್ಲಿ ಮಾಡಿ ಅದನ್ನು ಫಿಕ್ಸ್ ಮಾಡಿಬಿಡೋದು.
ಓಕೆ. ಇವಾಗ ನಾನು ಸೈಲೆಂಟ್ ಆಗಿದ್ರು, ಒಂದು ತಿಂಗಳು 3 ತಿಂಗಳು ಸೈಲೆಂಟ್ ಆಗಿದ್ರು ಕೂಡ ನಂಗೆ ರಿಟೈರ್ಮೆಂಟ್ ಲೈಫ್ ಥರ ಫ್ಯೂಚರಲ್ಲಿ ನಿಮ್ಮದು. ಇಷ್ಟು ದಿನ ಅರ್ನೆಲ್ಲ ಮಾಡಿದ್ದೈತೆ, ಇದೆಲ್ಲ ಸಾಧ್ಯ ಆಗಿದ್ದು ಯೂಟ್ಯೂಬಿಂದ.
ಎಲ್ಲ ಯೂಟ್ಯೂಬಿಂದನೇ. ಯೂಟ್ಯೂಬ್ ಇರಲಿಲ್ಲ ಅಂತಂದರೆ ಇವತ್ತು 10 ಸೋರ್ಸ್ ಆಫ್ ಇನ್ಕಮ್ ಇರ್ತಿರ್ಲಿಲ್ಲ. ಎಲ್ಲ ಶುರುವಾಗಿದ್ದು ಯೂಟ್ಯೂಬಿಂದ. ಯೂಟ್ಯೂಬ್ ಶುರು ಆಯಿತು. ಯೂಟ್ಯೂಬ್ ಆದಮೇಲೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಶುರು ಮಾಡಿದೆ. ಅಫಿಲಿಯೇಟ್ ಆದಮೇಲೆ ಫೇಸ್ಬುಕ್ ಶುರು ಮಾಡಿದೆ. ಫೇಸ್ಬುಕ್ ಆದಮೇಲೆ ಇನ್ಸ್ಟಾಗ್ರಾಮ್ ಶುರು ಮಾಡಿದೆ. ಇನ್ಸ್ಟಾಗ್ರಾಮ್ ಆದಮೇಲೆ ಆನ್ಲೈನ್ ಕೋರ್ಸಸ್ ಶುರು ಮಾಡಿದೆ. ಸ್ಟಾಕ್ ಮಾರ್ಕೆಟ್ ಶುರು ಮಾಡಿದೆ. ರೆಂಟ್ ಶುರು ಆಯಿತು. ಸೊ ಹೀಗೆ ಒಂದಾದ್ಮೇಲೆ ಒಂದು ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಸ್ಪಾನ್ಸರ್ಶಿಪ್ಪು, ಕೊಲಾಬ್ರೇಷನ್ಸು, ಸೊ ಮಲ್ಟಿಪಲ್.
ಓಕೆ. ವಾವ್. ಅಂದರೆ ಇವಾಗ ಸ್ಟಾರ್ಟಿಂಗು ಹೆಜ್ಜೆ ಇಡ್ಬೇಕಷ್ಟೇ, ಅದು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ.
ಸುಮಾರು ಜನ ಹೇಳ್ತಾರಲ್ಲ ಈಜಾಡಕ್ಕೆ ಭಯ ಅಂತಾರೆ, ಬಟ್ ನೀವು ಈಜು ಕಲಿಬೇಕು ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಇಳಿಲೇಬೇಕು. ಇಳಿಯೋದೇ ಇಲ್ಲ ಅಂತ ನಿಮ್ಗೆ ಗೊತ್ತೇ ಆಗಲ್ಲ. ಎಷ್ಟೋ ಸ್ವಿಮ್ಮಿಂಗ್ ಪೂಲ್ ನೀರಿರೋದೇ ಇಷ್ಟೇ ಇರುತ್ತೆ, ಅಲ್ಲಿ ನಾವು ಇಳಿಯೋಕೆ ಹೆದರ್ಕೊಂಡ್ರೆ ಹೇಗೆ? ಇಳಿದ ಮೇಲೆ ಗೊತ್ತಾಗುತ್ತೆ, ಆಮೇಲೆ ಈಜು ಬರುತ್ತೆ.
ಫಸ್ಟ್ ಅಖಾಡಕ್ಕೆ ಇಳಿಬೇಕು,
ಇಳಿಬೇಕು, ಆಮೇಲೆ ಕಲಿಬೇಕು. ಬರ್ತಿಲ್ವಾ ಬಿಡಬಾರ್ದು.
ಕಲೀಲೇಬೇಕು.
ಸೋಷಿಯಲ್ ಮೀಡಿಯಲ್ಲಿ ಫೇಲ್ ಆಗಕ್ಕೆ ಒಂದೇ ಒಂದು ಕಾರಣ, ನಾವು ಕ್ವಿಟ್ ಮಾಡಿದ್ರೆ ಮಾತ್ರ. ನಾವು ಪ್ರತಿ ಟೈಮ್ ಕಲಿತಿದ್ದೀವಿ, ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ ಅಂತಂದರೆ ನಿಮ್ಗೆ ಸಕ್ಸಸ್ ಬರುತ್ತೆ, ಬಂದೇ ಬರುತ್ತೆ. 3 ತಿಂಗಳಾಗ್ಬೋದು, 6 ತಿಂಗಳಾಗ್ಬೋದು, 1 ವರ್ಷ ಆಗ್ಬೋದು, ಕೆಲವ್ರಿಗೆ 1.5 ವರ್ಷ ಟೈಮು ತೊಗೊಂಡಿದೆ. ಯಾವಾಗ ಕಲ್ಕೊಂಡು ಮಾಡಿದ್ದಾರೆ ಅವರು ಸ್ಕೇಲಪ್ ಆಗಿದ್ದಾರೆ. ಸೊ ಬಿಡಬೇಡಿ ಅನ್ನೋದೊಂದೇ.
You are the real inspiration. ನಾವು ಆಲ್ರೆಡಿ ಹೇಳ್ದಂಗೆ. ವಾವ್, ಒಳಗಡೆ ಎಂಟ್ರಿ ಆದ ತಕ್ಷಣ ಸಿಕ್ಕಾಬಟ್ಟೆ ಕಾರ್, ಸ್ಕೂಟಿ, ಬೈಕ್ ಎಲ್ಲ ನೋಡ್ತೀವಲ್ಲ, ಯಾವ್ದು ನಿಮ್ಮದು ಯಾವ್ದು ನಿಮ್ದಲ್ಲ?
ಯಾಕೆಂದ್ರೆ ಇಲ್ಲಿ ಬಾಡಿಗೆ ಮನೆ ಬೇರೆ ಅಂದ್ರಲ್ಲ, ಹಂಗಾಗಿ ಕೇಳ್ತಾ ಇದ್ದೀನಿ. ಅಥವಾ ಇದೆಲ್ಲ ನಿಮ್ದೇನಾ?
ಇಲ್ಲ, ಇದು ಜಾವ ಬೈಕ್ ಇದೆಯಲ್ಲ, ಇದು ನಂದು.
Wow, Jawa.
okay, ಹಾಂ, ಇದು ಬಂದ್ಬಿಟ್ಟು ನನ್ನ ವೈಫ್ದು.
ಓಕೆ
ಹೋಂಡಾ ಸಿಟಿ ಕಾರ್ ನಂದು ಡ್ರೀಮ್ ಆಗಿತ್ತು ಆ್ಯಕ್ಚುಲಿ. ಯಾವಾಗ ನಾನು ಜಾಬಲ್ಲಿ ಇರ್ಬೇಕಾದ್ರೆ 2016ರಲ್ಲಿ ಈ ಕಾರ್ ತೊಗೊಂಡೆ.
ಓಕೆ.
2016ರಲ್ಲಿ ಸುಮಾರು 11.5 ಲಕ್ಷ ಕೊಟ್ಟು ತೊಗೊಂಡೆ. ಲೋನಲ್ಲಿ ತೊಗೊಂಡಿದ್ದೆ ಅವಾಗ. ಯೂಟ್ಯೂಬಿಂದ ದುಡ್ಡು ಬರ್ತಿತ್ತು, ಜಾಬ್ ಇತ್ತು, ಎಲ್ಲ ಇತ್ತು. ಲೋನ್ ಕ್ಲಿಯರ್ ಮಾಡಿದ್ದು ಒಂದು ವರ್ಷದಲ್ಲಿ. ಯಾಕೆ ಯೂಟ್ಯೂಬಿಂದ ದುಡ್ಡು ಬರ್ತಿತ್ತು? ಇಲ್ಲ ಅಂತಂದರೆ ಯೂಶಲಿ ಲೋನ್ ಕ್ಲಿಯರ್ ಮಾಡೋಕ್ಕೆ ಎಷ್ಟು ವರ್ಷ ತಗೋತಾರೆ? 5 ವರ್ಷ ಅದು ತೊಗೋತಿರ್ತಾರೆ.
Oh my god, 11 lakh loan.
ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡಿದ್ದೆ.
ಹಾಗಾದ್ರೆ ಒಂದು ವರ್ಷದ ರೆವಿನ್ಯೂ ನಿಮ್ದು 11 ಲಕ್ಷ ಎಷ್ಟಿತ್ತು ಅವಾಗ 2016ರಲ್ಲಿ?
11 ಲಕ್ಷಕ್ಕಿಂತ ಜಾಸ್ತಿ ಇತ್ತು ಯೂಟ್ಯೂಬಿಂದ.
ಅಂದಾಜು ಎಷ್ಟಿರ್ಬೋದು?
ಇರ್ಬೋದೇನೋ ಒಂದು 13ರಿಂದ 15 ಲಕ್ಷ ಅದು ಇತ್ತೇನೋ ಯೂಟ್ಯೂಬ್.
ಅಂದರೆ ನೀವು ಸ್ಟಾರ್ಟ್ ಮಾಡಿದ್ರೆ 2015ರಲ್ಲಿ, ಒಂದು ವರ್ಷಕ್ಕೆ ಹಂಗಾದ್ರೆ
2012 ಶುರು ಮಾಡಿದ್ದು, 2015ರಲ್ಲಿ ಫುಲ್ ಸೀರಿಯಸ್ ಆಗಿದೆ.
ಓಕೆ,
15-16ನಲ್ಲೆಲ್ಲ ಚೆನ್ನಾಗಿ ಶುರು ಆಗಿತ್ತು.
ಅಂದರೆ ಅಂದಾಜು ಒಂದು
ಆರಾಮಾಗಿ ಒಂದು 15ರಿಂದ 20 ಲಕ್ಷ ಬರ್ತಿತ್ತಂತೆ ವರ್ಷಕ್ಕೆ ಯೂಟ್ಯೂಬಿಂದ.
ಓ ಮೈ ಗಾಡ್, ಅಂದರೆ ನಮಗೆಲ್ಲ ಕೇಳೋದಕ್ಕೆ ಒಂದು ಮಿರಾಕಲ್ ಅಂತ ಅನಿಸುತ್ತೆ.
15ರಿಂದ 20 ಲಕ್ಷ ಅವಾಗ ಯೂಟ್ಯೂಬಲ್ಲಿ ಅನಿಸುತ್ತೆ. ಬಟ್ ನೀವು ಶುರು ಮಾಡಿದ್ರಿ ಅಂತಂದರೆ ಹೇಳಿದ್ನಲ್ಲ, ಒಂದೊಂದು ವಿಡಿಯೋಗಳೇ ನಿಮಗೆ ಲಕ್ಷಗಟ್ಟಲೆ ಕೊಡ್ಬೋದು. ಎಲ್ಲ ವಿಡಿಯೋನೂ ಕೊಡಲ್ಲ, ಎಲ್ಲ ವಿಡಿಯೋನೂ ಕೊಡಲ್ಲ, ಬಟ್ ಕೆಲವೊಂದು ವಿಡಿಯೋ ಕೊಡ್ತವೆ.
ಲೈವ್ ಎಕ್ಸಾಂಪಲ್ಲು ತೋರಿಸಿದ್ರಿ. ಓಕೆ
ಬಟ್ ಅದು ಕೆಲವೊಂದು ವಿಡಿಯೋ ಅನ್ನೋದು ಯಾರು ಗೊತ್ತು? ನೀವು ಮಾಡಿದ್ರೆ ನಿಮ್ಗೆ ಗೊತ್ತು, ಇಲ್ಲ ಅಂತಂದರೆ ಗೊತ್ತಿಲ್ಲ ಅಷ್ಟೇ.
ಓಕೆ. ಹೆಂಗೆಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ರೈತರ ಥರ ಬೆಳೆಗಳನ್ನ ಬಿತ್ತನೆ ಮಾಡ್ತೀವಿ, ಎಲ್ಲ ಫಸಲು ಚೆನ್ನಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು,
ಇವಾಗ ಜೋಳ ಎಲ್ಲ ಹಾಕ್ದಾಗ, ರಾಗಿ ಎಲ್ಲ ಹಾಕ್ದಾಗ ಕೆಲವೊಂದು ಚೆನ್ನಾಗೂ ಬರುತ್ತೆ, ಕೆಲವೊಂದು ಬಿದ್ದೋಗುತ್ತೆ, ಕೆಲವೊಂದು ಗಟ್ಟಿಯಾಗಿ ನಿಲ್ಲುತ್ತೆ, ಕೆಲವೊಂದು ಮುಂದೆ ಬೀಜಕ್ಕೂ ಕೂಡ ಅನುಕೂಲ ಆಗುತ್ತೆ. ಆ ರೀತಿಯಾಗಿ ನಮ್ಮ ಯೂಟ್ಯೂಬ್ ಕಂಟೆಂಟ್ ಎಲ್ಲ
ಎಕ್ಸಾಕ್ಟ್ಲಿ ಹಾಗೆ. ಸೊ ಏನು ಅಂತಂದ್ರೆ ನೀವು ಪ್ರಯತ್ನ ಪಡ್ತಿದ್ರೆ ಯಾವುದೋ ಒಂದು ಕಡೆ ನೀವು ಕ್ಲಿಕ್ ಆಗುತ್ತೆ, ಬಟ್ ಕಲಿತಿರ್ಬೇಕು. ಆ ಕಲಿತಿರೋದನ್ನು ನಾನು 1000 ಸಲ ಬೇಕಾದ್ರೆ ಹೇಳ್ತೀನಿ, ಕಲಿತಿರ್ಬೇಕು, ಇಂಪ್ರೂವ್ ಮಾಡ್ತಿರ್ಬೇಕು, ಅವಾಗಷ್ಟೇ ಆಗೋದು. ಇನ್ಫ್ಯಾಕ್ಟ್ ಇದ್ರದ್ದು ಒಂದು ಕತೆ ನಿಮ್ಗೆ ಹೇಳ್ತೀನಿ. ನಾನು ನಿಮಗೆ ವಿಷನ್ ಬೋರ್ಡ್ ತೋರಿಸಿದ್ನಲ್ಲ, ಅದರಲ್ಲಿ ಹೋಂಡಾ ಸಿಟಿ ಅಂತ ಕಾರ್ ಹಾಕಿದೆ. 2016ರಲ್ಲಿ ಕಾರ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಅಷ್ಟು ದುಡ್ಡಿರಲಿಲ್ಲ. ನನ್ನ ಬಡ್ಜೆಟ್ ಆಗಿದ್ದು ಒಂದು 3 ಲಕ್ಷ ರೂಪಾಯಿ. ಸೆಕೆಂಡ್ ಹ್ಯಾಂಡ್ ಕಾರ್ ನೋಡೋಕೆ ಶುರು ಮಾಡಿದೆ. ಫಸ್ಟು ಸ್ವಿಫ್ಟ್ ನೋಡಿದೆ, ಆಮೇಲೆ ಅಲ್ಲೇ ಪಕ್ಕದಲ್ಲಿ ಸ್ವಿಫ್ಟ್ ನೋಡ್ತಿರ್ಬೇಕಾ ಸೆಕೆಂಡ್ ಹ್ಯಾಂಡು ಹೊಸ ಕಾರು ನಿಂತಿತ್ತು. 3 ಲಕ್ಷ ಕೊಟ್ಟು ಸೆಕೆಂಡ್ ಹ್ಯಾಂಡ್ ತೊಗೊಳೋದ್ರ ಬದಲು ಯಾಕೆ ಹೊಸದೇ ಟ್ರೈ ಮಾಡಬಾರ್ದು, ಹೊಸ ಟೆಸ್ಟ್ ಡ್ರೈವ್ಗೆ ಹೋದೆ. ಅದ್ರ ಪಕ್ಕದಲ್ಲಿ ನೆಕ್ಸ್ಟು ಸ್ವಿಫ್ಟ್ ಇನ್ನೊಂದು ಕಾರ್ ನಿಂತಿತ್ತು, ಬ್ರೇಜಾ. ಅದನ್ನ ನೋಡಿದೆ, ಏ ಇದು 6-7 ಲಕ್ಷ ಕೊಡೋದ್ರ ಬದಲು ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ಇದು ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಅಕೌಂಟ್ ದುಡ್ಡು ಇರಲಿಲ್ಲ ಇನ್ನೂ ಅವಾಗ. ಓಕೆ, ಬಟ್ ಸ್ಟೋರಿ ಹಾಗೆ ನಡೀತಿತ್ತು. ಅದಾದಮೇಲೆ ನೆಕ್ಸ್ಟ್ ಏನಾಯಿತು, ಅವ್ರದ್ದೇ ಸ್ವಿಫ್ಟ್ ಅವ್ರದ್ದೇ ಇನ್ನೊಂದು ಮಾರುತಿ ಅವ್ರದ್ದು ಇನ್ನೊಂದು ಕಾರ್ ಇದೆ, ಸೆಡಾನು. ಯಾವ ಕಾರದು, ಮಾರುತಿ ಅದು ನೆನ್ಪು ಬರ್ತಿಲ್ಲ ನನಗೆ.
ಓಕೆ.
ಸರಿ ಅಂತ ಅಂದ್ಬಿಟ್ಟು ಆ ಕಾರ್ ಟೆಸ್ಟ್ ಡ್ರೈವ್ಗೆ ಹೋದೆ. ಆಮೇಲೆ ಬಂದ್ಬಿಟ್ಟು ನಾನು ವಿಷನ್ ಬೋರ್ಡ್ ನೋಡಿದೆ. ವಿಷನ್ ಬೋರ್ಡ್ ನೋಡಿದ್ರೆ ಹೋಂಡಾ ಸಿಟಿ ಇದೆ. ಓಕೆ, ಅದನ್ನ ಯಾವಾಗೋ ನಾನು ಒಂದು 2 ವರ್ಷದ ಹಿಂದೆ ಹಾಕಿದ್ದೆ. ಸರಿ ಅಂತ ಅಂದ್ಬಿಟ್ಟು ಎಲ್ಲ ಮತ್ತೆ ಅದನ್ನ ಮರ್ತಿದ್ದೆ. ಹಾಗೆ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಹೋಂಡಾ ಸಿಟಿ ಶೋರೂಮ್ ಬಂತು ಬನ್ನೇರುಘಟ್ಟ ರೋಡಲ್ಲಿ. ಸರಿ ಬಿಡು, ಇದೊಂದು ಟೆಸ್ಟ್ ಡ್ರೈವ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಂಡಾ ಸಿಟಿಲಿ ಕುತ್ಕೊಂಡು ನಾನು ಡ್ರೈವ್ ತೊಗೊಂಡೆ. ಅದೇನು ಬಂತಲ್ಲ ಗೊತ್ತಿಲ್ಲ, ಅದು ತೊಗೊಂಡ್ರೆ ಇದೇ ಕಾರ್ ಅಂತ ಅಂದ್ಬಿಟ್ಟು ಅದನ್ನು ಪರ್ಚೇಸ್ ಮಾಡಿದೆ. ಆಮೇಲೆ ಕನೆಕ್ಟ್ ಆಯಿತು. ನನ್ನ ಲೈಫಲ್ಲಿ ಅನ್ಕೊಂಡಿದ್ದ ಕಾರು ಇದೆ, ವಿಷನ್ ಬೋರ್ಡಲ್ಲಿ ಹಾಕಿದ್ದು ಅದೇ, ನನ್ನ ತಲೆಯಲ್ಲಿ ಇದ್ದಿದ್ದು ಅದೇ.
ಅಲ್ಟಿಮೇಟ್ಲಿ ಏನು ಹೇಳ್ತೀನಿ ಅಂತಂದರೆ, ಯಾವಾಗಾರು ಒಂದು ನಾವು ಥಾಟ್ ರಿಲೀಸ್ ಮಾಡಿದರೆ ನಮ್ಗೆ ಅದು ಬೇಕು ಅನ್ನೋದು ಅದಿತ್ತು ಅಂತಂದರೆ ನಿಮ್ಗೆ ದೇವ್ರು ಹೆಂಗಾರ ಕೊಡ್ತಾರೆ. ಆ ಟೈಮಲ್ಲಿ ನನ್ನ ಹತ್ರ ದುಡ್ಡಿರಲಿಲ್ಲ, ಬಟ್ ಒಂದು ವರ್ಷದಲ್ಲಿ ತೀರಿಸೋಷ್ಟು ಎಬಿಲಿಟಿ ಅಂತೂ ದೇವ್ರು ಕೊಟ್ಟಿದ್ರು. ಸೊ ಇಮಿಡಿಯೇಟಾಗಿ ಬುಕ್ ಮಾಡಿದ್ವಿ, ತೊಗೊಂಡ್ವಿ, ಲೋನು ಕ್ಲಿಯರ್ ಆಯಿತು, ಕಾರು ಬಂತು.
ಓಕೆ
ಸೊ ಏನು ಅಂತಂದರೆ ಗೋಲ್ಸ್ ಇರಬೇಕು ಲೈಫಲ್ಲಿ. ಎಂಥ ಗೋಲ್ಸ್ ಇರಬೇಕು ಅಂತಂದರೆ ಕೆಲಸ ಹೆದರಿಕೆ ಆಗಬೇಕು, ಓ ಈ ಗೋಲ್ಸ್ ನನ್ನ ಕೈಯಲ್ಲಿ ಅಚೀವ್ ಮಾಡೋಕ್ಕಾಗತ್ತಾ ಅಂತ ಅಂದ್ಬಿಟ್ಟು, ಬೇರೆ ಇವ್ನಿಗೇನು ತಲೆ ಕೆಟ್ಟಿದ್ಯಾ ಅಂತ ಅನ್ಸ್ಬೇಕು. ಆವಾಗಷ್ಟೇ ನಿಮ್ಮ ಗೋಲ್ಸು ಚೆನ್ನಾಗಿದೆ ಅಂತ ಅರ್ಥ. ಸೊ ಆ ಗೋಲ್ ಸೆಟ್ ಮಾಡಿ ಅದ್ರ ತಕ್ಕಂಗೆ ಆ್ಯಕ್ಷನ್ ತೊಗೊಳ್ತಾ ಹೋದರೆ ಎಲ್ಲ ಬರುತ್ತೆ.
ಓಕೆ, ಫಸ್ಟು ಎಲ್ಲಿ ರೈಡ್ ಹೋದ್ರಿ ಈ ಕಾರ್ ತಗೊಂಡಾದ್ಮೇಲೆ?
ಲಾಂಗ್ ಟ್ರಿಪ್ ಹೋಗಿದ್ದೆ ಗೋವಾಗೆ.
ಅಂದರೆ ನಿಮ್ಮ ಡ್ರೀಮ್ ಪ್ಲೇಸ್ ಗೋವಾನಾ?
ಡ್ರೀಮ್ ಪ್ಲೇಸ್ ಗೊತ್ತಿಲ್ಲ, ಅದೇನೋ ಗೊತ್ತಿಲ್ಲ, ಎಲ್ಲ ಫ್ರೆಂಡ್ಸ್ ಸೇರಿ ಸರಿ ಗೋವಾಗೆ ಹೋಗೋಣ ಬಾ ಅಂತಂದ್ಬಿಟ್ಟು ಲಾಂಗ್ ಡ್ರೈವ್ ಹೋದೆ.
ಫ್ರೆಂಡ್ಸ್ ಜೊತೆ.
ಹಾಂ, ಆಲ್ಮೋಸ್ಟ್ ಒಂದು 600 ಕಿಲೋಮೀಟರ್ಸ್ ಡ್ರೈವ್.
ಓಕೆ, ಎಲ್ಲಿಂದ?
ಒಳ್ಳೆ ಬೆಂಗಳೂರಿಂದ, ಹೌದು, 550 to 600 kilometres.
ಬ್ಯಾಂಗ್ಳೂರಿಂದ?
ಒಳ್ಳೆ ಮಜಾ ಕೊಡುತ್ತೆ.
ನೀವೇ ಡ್ರೈವ್?
ಈಗಲೂ ಕುತ್ಕೊಂಡ್ರೆ ಅದೇ ಫೀಲ್ ಸಿಗುತ್ತೆ.
ಓಕೆ, ಮೈಲೇಜ್ ಎಲ್ಲ ಚೆನ್ನಾಗಿ ಕೊಡುತ್ತಾ?
ಹಾಂ,
ಹೇಗೆ ಏನು ಮೇಂಟೆನೆನ್ಸ್ ಎಲ್ಲ?
ಸುಮಾರು 16ರಿಂದ 20 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ
ಹ್ಞೂ ಹ್ಞೂ
ಹೈವೇಲಿ.
ಓಕೆ.
ಒಳ್ಳೆ ಮೈಲೇಜ್.
ಹ್ಞೂ, ನಿಮ್ಮ ತಂದೆ ತಾಯಿಗಳನ್ನ ಕೂರಿಸ್ಕೊಂಡು ಹೋದ್ರಾ? ಅಂದರೆ ನಿಮ್ಮ ಮನೇಲಿ ಫಸ್ಟು ಗಾಡಿನಾ ಇದು?
ಅದೇ ಡ್ರೀಮ್ ಇತ್ತಲ್ಲ. ಹೌದೌದು ಹೌದು, ನಮ್ಮ ಮನೇಲಿ ಫಸ್ಟ್ ಕಾರ್ ಇದೆ. ನಾನು ತೊಗೊಂಡಾದ್ಮೇಲೆ ತಮ್ಮ ಕಾರ್ ತೊಗೊಂಡ. ಓಕೆ, ಸೊ ಹೀಗಾಗಿ ಇದಕ್ಕೊಂಥರ ಭಾಳ ಕನೆಕ್ಷನ್. ಅವ್ರನ್ನ ಫ್ರೆಂಡ್ಸ್ ಸೀಟಲ್ಲಿ ಕೂಡಿಸ್ಕೊಂಡು ಕರ್ಕೊಂಡು ಹೋಗೋದು.
ಓಕೆ.
ಯಾಕಂದ್ರೆ ಅವರು ಯಾವತ್ತೂ ಸ್ವಂತ ಕಾರ್ ಅಂತ ನೋಡಿರಲಿಲ್ಲ.
ಹ್ಞೂ,
ಎಲ್ಲ ಬೈಕಲ್ಲಿ ಓಡಾಡ್ತಿದ್ವಿ, ಸೈಕಲಲ್ಲಿ ಓಡಾಡ್ತಿದ್ವಿ. ಈಗ ಎಲ್ಲ ಇದೆ, ಕಾರ್ ಇದೆ, ಮನೆ ಇದೆ, ಎಲ್ಲ ಇದೆ, ಖುಷಿ ಇದೆ, ಲೈಫ್ ಇದೆ.
ಎಲ್ಲ ಇದೆ, ಅನ್ಕೊಂಡಂಗೆ ಲೈಫ್ ಇದೆ, ನೆಮ್ಮದಿ ಇದೆ, ಮೈನ್ ಅದು.
ಹೌದು. ಸೊ ಜಾವಾನು ಒಂದು ಆ್ಯಕ್ಚುಲಿ ಹಾಂ ಹಾಂ ಇದು ಹೇಗೆ ಅಂತಂದರೆ,
ತುಂಬಾ ಜನದ ಹುಡುಗರ ಕನಸು ಜಾವಾ ಗಾಡಿ. ಈ ಗಾಡಿ ಯಾವಾಗ ತಗೊಂಡಿದ್ದು ಜಾವಾ?
ಇದು 2021 ಅನ್ಸುತ್ತೆ, 2021ರಲ್ಲಿ ತೊಗೊಂಡಿದ್ದು.
ಓಕೆ,
ಜಾವಾನೇ ಯಾಕೆ ಅಂತಂದರೆ, ನಾನು ಸಣ್ಣವನಿದ್ದಾಗ ಬೈಕ್ ಕಲ್ತಿದ್ದೆ ಜಾವಾ ಬೈಕಲ್ಲಿ. ಆಲ್ಮೋಸ್ಟು.
ಎಂತ ಅದೃಷ್ಟವಂತರು ನೀವು ಜಾವಾದಲ್ಲಿ.
ಹಾಂ ಹಾಂ ಜಾವಾದಲ್ಲಿ ಬೈಕ್ ಕಲ್ತಿದ್ದು.
ಹಾ,
ಯಾವ ಏಜಲ್ಲಿ ಅಂತಂದರೆ ಅದರದ ಭಾರನ ತಡೆಯೋಕ್ಕಾಗ್ತಿರ್ಲಿಲ್ಲ ಆ ಏಜಲ್ಲಿ.
ಓಕೆ, ಅಂದ್ರೆ ನಿಮ್ಮನೇಲಿ ಜಾವಾ ಇತ್ತಾ?
ಏನು ಹಾಂ, ತಂದೆಯವ್ರದ್ದು ಜಾವ ಆಯಿತು ಗಾಡಿ. ಸೊ ಹೀಗಾಗಿ ಅದ್ರ ಮೇಲೆ ಕಲ್ತಿದ್ದೆ. ಅದನ್ನ ನೋಡಿದ್ರೆ ಒಂದು ಏನೋ ಖುಷಿ. ಅದರಲ್ಲೂ ಡಬಲ್ ಸೈಲೆನ್ಸರಲ್ಲಿ ಅಂತಂದರೆ ಭಾರಿ ಕದರ ಕಾಣಿಸೋ ಗಾಡಿ. ಸೊ ಹಾಗಾಗಿ ಜಾವ ಮೇಲೆ ಆಸೆ ಆಯಿತು. ಹಾಗೆ 2021ರಲ್ಲಿ ಜಾವ ಬಂತು.
ಓಕೆ,
ಸೊ ಎಲ್ಲ ಏನು ಬೇಕಿಲ್ಲ.
ಇದು ಲೋನಾ ಅಥವಾ ಫುಲ್ ಕ್ಯಾಶಾ?
ಇದು ಇದು ಮಜಾ ಅಂತಂದರೆ ನನ್ನ ಬರ್ತ್ಡೇ ಗಿಫ್ಟ್ ಇದು. ನಮ್ಮ ವೈಫವ್ರು ಕೊಟ್ಟಿದ್ದು, ನಮ್ಮ ವೈಫ್ ಕೊಟ್ಟಿದ್ದು ಬರ್ತ್ಡೇ ಗಿಫ್ಟ್ ಇದು.
ಓ, ನಿಮ್ಮ ಪ್ರೀತಿಯ ಮಡದಿ ಕೊಟ್ಟಿದ್ದು.
ಹಾಂ, ಬರ್ತ್ಡೇ ಗಿಫ್ಟು.
ಓಕೆ,
2019 ಆದಮೇಲೆ ಯಾವುದೂ ಹಂತ, 2020 ಮೇಲೆ ಯಾವುದೂ ಲೋನ್ ತೊಗೊಂಡಿಲ್ಲ ನಾನು. ಮನೆಗಂತ ಲೋನ್ ತೊಗೊಂಡ್ವಿ, ಯಾಕಂದರೆ ಜಾಬ್ ಕ್ವಿಟ್ ಮಾಡಿದ್ದೆ.
ತೀರ್ಸಿದ್ರಿ. ಮನೆಗೆ ಎಷ್ಟು ತಗೊಂಡಿದ್ರಿ ಬ್ರದರ್?
ಅದಕ್ಕೊಂದು 65 ಲಕ್ಷ ಲೋನ್ ತೊಗೊಂಡಿದ್ವಿ.
ಓಕೆ, ಎಷ್ಟು ವರ್ಷಕ್ಕೆ ತೀರ್ಸಿದ್ರಿ 65 ಲಕ್ಷ?
ಅದು ಆಲ್ಮೋಸ್ಟ್ ಎಲ್ಲ 2019ರಲ್ಲಿ ತೊಗೊಂಡಿದ್ವಿ. ಈಗೆಲ್ಲ ಸುಮ್ಮನೆ ನಾಮಕಾವಸ್ಥ ಅಂತ ಒಂದು ಸ್ವಲ್ಪ ಇಟ್ಟಿದ್ದೀನಿ ಅಷ್ಟೇ, ಇರಬೇಕು ಅಂತಂದ್ಬಿಟ್ಟು. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ.
ಒಂದು 3-4 ವರ್ಷದಲ್ಲಿ ಮುಗಿಸ್ಬಿಟ್ರಿ.
ಹಾಂ, 4 ವರ್ಷ. 4 ವರ್ಷದಲ್ಲಿ ಲೋನ್ ಮುಗೀತು. ಈಗ ಯಾವುದು ಲೋನ್ ಅಂತಿಲ್ಲ, ಏನಿದೆ ಎಲ್ಲ ನಮ್ಮದು, ನಮ್ಮ ದುಡ್ಡಲ್ಲೇ ಇರೋದು.
ಇರಬೇಕು ಲೈಫಲ್ಲಿ.
ಸೊ ಸುಮಾರು ಜನ ಹೇಳ್ತಿರ್ತಾರೆ, ಲೋನಲ್ಲಿ ತೊಗೊಂಡಿರೋದು ಏನಾರ ಟಕ್ ಟಕ್ ಅಂತ ಮಾಯಾಗಿ ಹೋಗ್ತಿದ್ರೆ ಕೆಲವು ಜನಗಳು ಮೈ ಮೇಲೆ ಬಟ್ಟೆನೂ ಇರಲ್ಲ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಅಷ್ಟು ಲೋನಲ್ಲಿ ತೊಗೋತಿರ್ತಾರೆ, ಕ್ರೆಡಿಟ್ ಕಾರ್ಡ್ ಮೇಲೆ ತೊಗೋತಿರ್ತಾರೆ. ಸದ್ಯಕ್ಕೆ ನಮ್ದು ಯಾವುದು ಮಾಯ ಹೋಗಲ್ಲ, ಎಲ್ಲ ಇಲ್ಲೇ ಇರುತ್ತೆ.
ಅಂದ್ರೆ ಅವರು ಅಷ್ಟು ಅರ್ನಿಂಗ್ ಮಾಡ್ಬೇಕಲ್ಲ, ಲೋನ್ ತಗೊಂಡು ಸುಮ್ಮನೆ ಕುತ್ಕೊಂಡ್ರೆ ಎಲ್ಲ ಮಾಯ ಆಗುತ್ತೆ, ಅಷ್ಟು ಅರ್ನಿಂಗ್ ಬಂದ್ರೆ ಎಲ್ಲಿ ಮಾಯ ಆಗುತ್ತೆ?
ಅದು ಇನ್ನೊಂದು ಏನಾಗುತ್ತೆ ಅಂದರೆ, ಎಷ್ಟೋ ಜನ ಶೋಕಿಗೆ ಅಂತ ಅಂದ್ಬಿಟ್ಟು ಇರೋದಕ್ಕಿಂತ ಜಾಸ್ತಿ ಖರ್ಚು ಮಾಡ್ತಾರೆ. ಯಾವುದೊಂದು ಫಿನಾನ್ಷಿಯಲ್ ಕ್ರೈಸಿಸ್ ಬಂದಾಗ ಬಹಳ ಒದ್ದಾಡ್ಬಿಡ್ತಾರೆ.
ಮನಿ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟು.
ಹಾಂ, ನಮ್ದು ಹೆಂಗೆ ಅಂತ ದುಡ್ಡು ಬಂತು ಅಂತಂದರೆ ಫಸ್ಟು ಒಂದಿಷ್ಟು ಅಂತ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಮಿಕ್ಕಿದ ಮನೆಗೆ ಏನು ಖರ್ಚಿರುತ್ತೆ, ಹೈಯೆಸ್ಟ್ ಪ್ರಯಾರಿಟಿ ಬಿಸ್ನೆಸ್ಗೆ, ಸೇವಿಂಗ್ಸ್ಗೆ, ಟೀಮ್ ಅವ್ರ ದುಡ್ಡಿಗೆ, ಆಮೇಲೆ ನಮ್ಮ ತಿಂಗಳಿಗೆ ಹೆಂಗಿದ್ರು ಖರ್ಚಿಗೆ ಇದ್ದೇ ಇರುತ್ತೆ. ಸೊ ಫಸ್ಟು ಸೇವಿಂಗ್ಸ್ ಮೇಲೆ ಪ್ರಯಾರಿಟಿ ಜಾಸ್ತಿ ಇರುತ್ತೆ.
ಇವಾಗ ಎಷ್ಟು ಸೇವಿಂಗ್ಸ್ ಮಾಡಿದ್ದೀರಾ
ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತಂದರೆ
ಅಂದ್ರೆ ಇದೆಲ್ಲ ಬಿಟ್ಟು, ಮನೆ, ಈ ಕೋಟಿ ಇದೆಲ್ಲ ಬಿಟ್ಟು ಇನ್ನೆಷ್ಟು ಕೋಟಿ ಸೇವಿಂಗ್ಸ್ ಮಾಡಿದ್ದೀರಾ?
ಕೋಟಿ ಅಂತೇನು ಮಾಡಿಲ್ಲ, ಮ್ಯೂಚುವಲ್ ಫಂಡ್ಸಲ್ಲಿ ಸ್ಟಾಕ್ಸಲ್ಲಿ ಸ್ವಲ್ಪ ಹಾಕ್ತಿರ್ತೀನಿ.
ಓಕೆ. ಸ್ಟಾಕ್ಸ್ ಅಲ್ಲಿ ಯಾವತ್ತೂ ಲಾಸ್ ಆಗಿಲ್ವಾ? ಹೇಗೆ?
ನಾನು ಶಾರ್ಟ್ ಟರ್ಮ್ಗೆ ಮಾಡಲ್ಲ, ನಂದೇನು ಲಾಂಗ್ ಟರ್ಮ್.
ಓಕೆ.
ಸೊ ಒಳ್ಳೆ ಕಂಪ್ನಿ ನೋಡ್ತೀನಿ, ಇನ್ವೆಸ್ಟ್ ಮಾಡ್ತೀನಿ, ಬಿಟ್ಬಿಡ್ತೀನಿ, ನಾನು ತೆಗಿಯಕ್ಕೆ ಹೋಗಲ್ಲ. ಸೊ ಹಾಗಾಗಿ ಲಾಸ್ ಅಂತ ಏನು ಆಗಿಲ್ಲ, ಫ್ಲಕ್ಚುಯೇಷನ್ ಇದ್ದೇ ಇರುತ್ತೆ. ಒಂದು 65 ಲಕ್ಷ ಅದು ಇನ್ವೆಸ್ಟ್ ಮಾಡಿದ್ದೀನಿ, ಇನ್ವೆಸ್ಟ್ಮೆಂಟ್ಸ್.
ಸ್ಟಾಕ್ಗೆ ಯೂಟ್ಯೂಬ್ ದುಡ್ಡೆ.
ಹಾಂ, ಯೂಟ್ಯೂಬ್ ದುಡ್ಡೇ, ಯೂಟ್ಯೂಬ್ ದುಡ್ಡಾಯಿತು, ಕೋಚಿಂಗ್ ದುಡ್ಡಾಯಿತು. ಯಾಕಂದರೆ ಈ 10 ಸೋರ್ಸ್ ಇದೆಯಲ್ಲ, ಬರೀ ಯೂಟ್ಯೂಬ್ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ಕಡೆಯಿಂದ ಏನು ಬರ್ತಿರುತ್ತೆ, ಎಷ್ಟಾಗ್ತಿರುತ್ತೋ ಅಷ್ಟು ಇನ್ವೆಸ್ಟ್ ಮಾಡ್ತಿರ್ತೀವಿ. ಇದು ಇವತ್ತಿಂದಲ್ಲ, ಇದು ಆಲ್ಮೋಸ್ಟು ಒಂದು 7-8 ವರ್ಷದಿಂದ ನಾನು ಇನ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಬ್ಯಾಕಪ್ ಬಿಲ್ಡ್ ಮಾಡಬೇಕಲ್ಲ ಸ್ಟ್ರಾಂಗ್ ಆಗಿ. ಸೊ ಹಾಗಾಗಿ ಆಯಿತು, ಒಂದು 7-8 ವರ್ಷದಿಂದ ಇನ್ವೆಸ್ಟ್ ಮಾಡ್ತಿದ್ದೀನಿ. ಈಗ ಒಂದು 3-4 ವರ್ಷದಿಂದ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ. ಈ ವರ್ಷದಿಂದ ಇನ್ನೂ ಜಾಸ್ತಿ ಮಾಡ್ತೀನಿ. ಇನ್ನೂ ಜಾಸ್ತಿ ಮಾಡಿಕೊಂಡು ಒಂದು 2 ವರ್ಷದಲ್ಲಿ ಕಂಪ್ಲೀಟಾಗಿ ಫಿನಾನ್ಷಿಯಲ್ ಫ್ರೀಡಮ್ ಅಚೀವ್ ಮಾಡೋಕ್ಕೆ ಏನು ಬೇಕು ನಮಗೊಂದು ತಿಂಗಳಿಗೊಂದು 2 ಲಕ್ಷ, 2ರಿಂದ 5 ಲಕ್ಷ ಬಂದರೆ ತಿಂಗಳಿಗೆ ಪ್ಯಾಸಿವ್ ಬರ್ತಿದ್ರೆ ನಿಮ್ಗೆ ಸೆಟ್ಟು, ಯಾಕೆ ನಮ್ಗೆ ಖರ್ಚಿರೋದೇ ಅಷ್ಟು. ಅದಾದಮೇಲೆ ನೀವೇನು ಎಕ್ಸ್ಟ್ರಾ ಮಾಡ್ತೀರಾ, it just additional that your building for the future wealth.
ಹೌದು, ಇದೆಲ್ಲ ರೆಂಟ್ ಕೊಟ್ಟಿದ್ದೀರಾ?
ಹಾಂ, ಈ ಮನೆ ರೆಂಟಿಗಿದೆ, ಫಸ್ಟ್ ಫ್ಲೋರಲ್ಲಿ 2 ಮನೆ ರೆಂಟ್ ಇದೆ, ಅದು ತೋರಿಸ್ತೀನಿ.